ಕಳೆದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಲ್ಲಿ ಸಭೆಯಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ನಾವು ಗವರ್ನರ್ ಅವರಿಗೆ ಕೆಲವು ಅಡ್ವೈಸನ್ನು ನಾವು ಕಳಿಸ್ಕೊಡ್ತೇವೆ ಏನದು ಅಂತ ಅಂದರೆ ಗವರ್ನರ್ ಅವರು ಬಹಳ ತರಾತುರಿಯಿಂದ ಕೆಲವರಿಗೆ ಪ್ರಾಸಿಕ್ಯೂಷನ್ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಿದ್ದಾರೆ ಯಾವ ಎನ್ಕ್ವೈರಿನೂ ಇಲ್ಲದೆ ಎನ್ಕ್ವೈರಿ ಯಾವ್ದಾದ್ರು ಬಂದು ರಿಪೋರ್ಟ್ ಆಗಿ ಯಾವ್ದಾದ್ರು ಅವರು ಮನವರಿಕೆ ಆಗಿದ್ರೆ ಅದು ಬೇರೆ ವಿಚಾರ ಇನ್ನು ಮನವರಿಕೆನೂ ಆಗಿಲ್ಲ ಎನ್ಕ್ವೈರಿನು ಆಗಿಲ್ಲ ಕೆಲವು ಅರ್ಜಿಗಳನ್ನು ಇಟ್ಕೊಂಡು ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ ಅಂತ ಹೇಳಿ ಗವರ್ನರ್ ಅವರು ಕೊಟ್ಟಿದ್ದಾರೆ ಅದು ನ್ಯಾಯಾಲಯದಲ್ಲಿದೆ ನಾನು ಆ ವಿಚಾರ ನ್ಯಾಯಾಲಯದಲ್ಲಿರುವುದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಪ್ರಸ್ತಾವನೆ ಮಾಡೋಕ್ಕೆ ನಾನು ಹೋಗುವುದಿಲ್ಲ ಇಲ್ಲಿ ಅನೇಕ ವಿಚಾರಗಳನ್ನು ನಮ್ಮ ಕ್ಯಾಬಿನೆಟ್ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂಥ ಕ್ಯಾಬಿನೆಟ್ ಗವರ್ನರ್ ಅವ್ರಿಗೆ ಅಡ್ವೈಸನ್ನು ಕಳಿಸ್ಕೊಟ್ಟಿದೆ ಈಗಾಗಲೇ ರಾಜ್ಯದಲ್ಲಿ ಅನೇಕ ಪ್ರಕರಣಗಳು ಲೋಕಾಯುಕ್ತ ಮತ್ತು ಬೇರೆ ಬೇರೆ ತನಿಖಾ ಸಂಸ್ಥೆಯಿಂದ ಎಸ್ ಐ ಡಿಗಳಿಂದ ಆಗಿ ಗವರ್ನರ್ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ ಅದ್ರ ಬಗ್ಗೆ ಕೂಡ ಇವತ್ತು ನಾವು ನಾಲ್ಕೈದು ನಾಲ್ಕು ವಿಚಾರಗಳನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿರೋದನ್ನು ನಾವು ನೆನಪು ಮಾಡ್ತಾ ಇದ್ದೀವಿ ಹೊಸ ಗೆ ಕಳಿಸಿಲ್ಲ ತನಿಖೆ ಮಾಡಿ ತನಿಖೆ ಆರ್ಧ ಮೇಲೆ ವರ್ಷಗಂಟ್ಲೆ ತನಿಖೆ ಆಗಿ ಒಂದು ಅಭಿಪ್ರಾಯಕ್ಕೆ ಬಂದು ಚಾರ್ಜ್ ಶೀಟನ್ನು ಕೂಡ ಕಳಿಸ್ಕೊಳ್ತಿದ್ದೇವೆ ಅಂತ ಹೇಳಿ ನಾವು ఆ అధికారిలు వదిరద్రిస ఈ విచార మతీ